ಖಾನಾಪುರ ತಾಲೂಕಿನಾದ್ಯಂತ ಭಾರೀ ಮಳೆ ಹಿನ್ನೆಲೆಯಲ್ಲಿ ಮಲಪ್ರಭಾ ನದಿ ಒಳಹರಿವಿನಲ್ಲಿ ಗಣನೀಯ ಏರಿಕೆ ಆಗಿದೆ. ಮಲಪ್ರಭಾ ನದಿಗೆ 15,300 ಕ್ಯೂಸೆಕ್ ನೀರು ಒಳಹರಿವು ಹಿನ್ನೆಲೆಯಲ್ಲಿ ನವಿಲು ತೀರ್ಥ ಡ್ಯಾಂನಿಂದ ಮತ್ತೆ 3,000 ಕ್ಯೂಸೆಕ್ನಷ್ಟು ಹೊರಹರಿವು ಹೆಚ್ಚಳವಾಗಿದೆ. ಸದ್ಯ 13,000 ಕ್ಯೂಸೆಕ್ನಷ್ಟು ಹೊರಹರಿವು. ಇದರಿಂದ ನವಿಲು ತೀರ್ಥ ಡ್ಯಾಂ ಕೆಳಭಾಗದಲ್ಲಿ ಪ್ರವಾಹದ ಆತಂಕ ಸೃಷ್ಟಿಯಾಗಿದೆ. ಮುನವಳ್ಳಿ ಬಳಿಯ ಹಳೆಯ ಸಂಪರ್ಕ ಸೇತುವೆ ಮುಳುಗಡೆಯಾಗಿದೆ. ಮುನವಳ್ಳಿಯಿಂದ ಗ್ರಾಮೀಣ ಭಾಗಕ್ಕೆ ಸಂಪರ್ಕಿಸುವ ಕೆಳಹಂತದ ಸೇತುವೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ನೀರು ಏರಿಕೆಯಾದರೆ ಮತ್ತಷ್ಟು ಡ್ಯಾಂನಿಂದ ನೀರು ಹೊರಕ್ಕೆ ಹಾಕುವಂತ ಸಾಧ್ಯತೆ ಇದೆ. ಮಲಪ್ರಭಾ ನದಿ ತೀರದಲ್ಲಿ ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಸೂಚನೆಯನ್ನು ಸಹಿತ ನೀಡಿದೆ. ಈಗೇನು ಸತತವಾಗಿ ಮಳೆ ಬೀಳ್ತಾ ಇರುವಂತಹ ಕಾರಣದಿಂದಾಗಿ ಮಲಪ್ರಭಾ ನದಿಯ ಒಳಹರಿವಿನಲ್ಲಿ ಗಣನೀಯ ಏರಿಕೆ ಕಾಣಿಸ್ತಾ ಇದೆ. ಇನ್ನು ಎಲ್ಲ ಡ್ಯಾಮ್ಗಳು ಕೂಡ ತುಂಬಿ ಹರಿಯುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಯಾಕಂದ್ರೆ ನಾವು ಗಮನಿಸ್ತಾ ಇದ್ದೀವಿ, ಸಾಕಷ್ಟು ನಿರಂತರವಾಗಿ ಮಳೆ ಬೀಳ್ತಾ ಇರುವಂತಹ ಕಾರಣದಿಂದಾಗಿ ಡ್ಯಾಮ್ಗಳೆಲ್ಲ ಭರ್ತಿ ಆಗ್ತಾ ಇದ್ದಾವೆ. ಅದರಂತೆ ಮಲಪ್ರಭಾ ನದಿಗೆ ಕೂಡ ನವಿಲು ತೀರ್ಥ ಡ್ಯಾಮ್ನಿಂದ ಮತ್ತೆ 3,000 ಕ್ಯೂಸೆಕ್ನಷ್ಟು ಹೊರಹರಿವು ಹೆಚ್ಚಳವಾಗಿದೆ. ಈಗ ಸದ್ಯಕ್ಕೆ 15,300 ಕ್ಯೂಸೆಕ್ ನೀರು ಒಳಹರಿವು ಹಿನ್ನೆಲೆಯಾದ ಕಾರಣದಿಂದಾಗಿ 3,000 ಕ್ಯೂಸೆಕ್ನಷ್ಟು ಹೊರಹರಿವು ಹೆಚ್ಚಳವನ್ನ ಮಾಡಲಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.